ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ.
honey trap ಹೆಣ್ಣು ಮಕ್ಕಳನ್ನ ಕಾಲ್ಕಸ್ಕಿಂತಲೂ ಕಡಿಯಾಗಿ ಪರಿಗಣಿಸೋ ಹಳೆಯ ಚಾಳಿ. ಯಾರಾದ್ರೂ ದೇಹದ ಆಸೆಗಳನ್ನ ಪೂರೈಸುತ್ತಾ ಅದನ್ನೇ ಬಂಡವಾಳ ಮಾಡಿಕೊಂಡು ಮೇಲಕ್ಕೆ ಕೆಳಕ್ಕೆ ಏರಿಳಿಯುತ್ತಾ ಸಾಗುವ ಈ ದರಿದ್ರ ಚಾಳಿ ಇದೆಯಲ್ಲ, ಇದರಲ್ಲಿ ಯಾರನ್ನ ಅಂತ ಕಟ್ಕಟ್ಟಾಗಿ ನಿಲ್ಸೋದು? ಬಾ ಅಂತ ಕರೆದ ಆ ಪ್ರಭಾವಿಯನ್ನ ಅಥವಾ ಬಂದೆ ಅಂತ ಹೋಗುವ ಮಹಿಳೆಯರನ್ನ? ವಿಧಾನಸೌಧದಲ್ಲಿ ಪ್ರಭಾವಿ ಸಚಿವರಾಗಿರುವ ರಾಜಣ್ಣ honey trap ಬಗ್ಗೆ ವಿಷಯ ತೆಗೆದಿದ್ದಾರೆ. ನನ್ನನ್ನು ಹಾಗೂ ನನ್ನ ಮಗನನ್ನು honey trap ಬಲೆಗೆ ಬೀಳಿಸುವ ಪ್ರಯತ್ನ ನಡೆದಿದೆ, ಅದನ್ನ ನಾವೇ ಟ್ರ್ಯಾಪ್ ಮಾಡಿದ್ದೇವೆ ಅಂದಿದ್ದಾರೆ. ಅಲ್ಲ ರಾಜಣ್ಣ, ನಿಮ್ಮ ಉಸ್ತುವಾರಿಯ ಹಾಸನದಲ್ಲಿ ಕಾಡಾನೆ ಹಾಗೂ ಜನರ ನಡುವೆ ಸಂಘರ್ಷ ವಿಪರೀತಕ್ಕೆ ಹೋಗಿ ಜನ ಸಾಯ್ತಾ ಇದ್ದಾರೆ. ಕಾಫಿ ಬೆಳೆಗಾರರಿಗೆ ರಫ್ತುದಾರರಿಂದ ಮೋಸ ಆಗ್ತಾ ಇದೆ. ಎತ್ತಿನ ಹೊಳೆ ಯೋಜನೆಯ ಅಡ್ಡ ಪರಿಣಾಮ ಇಡೀ ಜಿಲ್ಲೆಯನ್ನ ನರಕವನ್ನ ಮಾಡಿದೆ. ಇದೆಲ್ಲ ಬಿಟ್ಟು ಹೊಸ ರೂಪ ಅವತಾರ ಎತ್ತಿದ್ರಿ, ಅದು ಥೇಟ್ ಇನ್ವೆಸ್ಟಿಗೇಟರ್ ಬ್ಯೋಮಕೇಶ್ ಬಕ್ಷಿ ತರ. ನಿಮ್ಮ ಪಕ್ಷದವರು ನಿಮ್ಮ ಪಕ್ಷದವರನ್ನೇ honey trap ಮಾಡೋದಂತೆ, ಬಿಜೆಪಿ ಅವ್ರದ್ದು ಅದೇ ಕತೆ. ಇನ್ನು ಜೆಡಿಎಸ್ ಕೋಟವನ್ನ ಒಬ್ಬ ಪುರುಷ ಸಿಂಹನೇ ಮುಗಿಸಿದ್ದಾನೆ. ಇದೇ ತರ ಆಡ್ತಾ ಇದ್ರೆ ಜನರ ಸಮಸ್ಯೆಯನ್ನ ಕೇಳೋರು ಯಾರು ಸ್ವಾಮಿ? ಇದನ್ನೆಲ್ಲ ನಿಮ್ಮ ಕೆಟ್ಟ ಹೊಲಸು ರಾಜಕೀಯ ದೃಷ್ಟಿಯಿಂದ ನೋಡುವುದೇ ಬೇರೆ. ಆದ್ರೆ ಹೆಣ್ಣು ಯಾರನ್ನಾದ್ರೂ ಹಾಳು ಮಾಡುವ ಕೆಲಸಕ್ಕೆ ಬಳಕೆಯಾಗುವ ಸ್ಥಿತಿ ಇದೆ ಅನ್ನುವ ಈ ಕಾಲವನ್ನ ರಾಜಕೀಯ ಬಿಟ್ಟು ನೋಡಬೇಕಾಗುತ್ತೆ. ನೋಡಿ, ಇಂದು ಜಗತ್ತಿನಲ್ಲಿ ಗಂಡಸಿನಷ್ಟೇ ಪ್ರಬಲವಾಗಿ ಹೆಣ್ಣು ಕೆಲಸ ಮಾಡ್ತಾ ಇದ್ದಾಳೆ. ಒಂದು ಹೆಜ್ಜೆ ಮುಂದೆ ಹೋಗಿ ಗಂಡಸಿಗಿಂತ ಹೆಚ್ಚು ಶಕ್ತವಾಗಿಯೇ ಕೆಲಸ ಮಾಡುತ್ತಿದ್ದಾಳೆ. ಅಂಕಿಅಂಶಗಳ ಮೂಲಕವೇ ನೋಡುವುದಾದ್ರೆ ಅವಳು ದೇಶದ ಆರ್ಥಿಕ ವಲಯದಲ್ಲಿ 32.8% ಭಾಗಿಯಾಗಿದ್ದಾಳೆ. ಅಂದ್ರೆ 100 ಕೋಟಿಯಲ್ಲಿ 33 ಕೋಟಿ ಜನ ಹೆಣ್ಣು ಮಕ್ಕಳು ಸಮಾಜದ ನಡುವೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ, ಸ್ವಾಭಿಮಾನದಿಂದ ದುಡಿತಾ ಇದ್ದಾರೆ. ಯಾವನೋ ಒಬ್ಬ ಕಚ್ಚೆ ಹರ್ಕನ ಬಣ್ಣ ಬಯಲು ಮಾಡುವ ಸಲುವಾಗಿ ಹೆಣ್ಣು ಕುಲವನ್ನೇ ಅವಮಾನದಿಂದ ನೋಡುವಂತೆ ಯಾಕೆ ಮಾಡ್ತೀರಿ ಸ್ವಾಮಿ? ಹಾಗೆ ನೋಡಿದ್ರೆ ವಿಧಾನಸೌಧದಲ್ಲಿ ಇರಬೇಕಾದಷ್ಟು ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳು ಇದಾರ. 224 ಜನರು ಇರೋ ವಿಧಾನಸಭೆಯಲ್ಲಿ 10 ಜನ ಮಾತ್ರ ಮಹಿಳಾ ಶಾಸಕಿಯರಿದ್ದಾರೆ. ರಿಸರ್ವೇಶನ್ ಅಂದ್ರೆ ಬಹುತೇಕ ಮಂದಿ ಮೂಗು ಮುರಿತಿರೋ ಕಾಲದಲ್ಲಿ ಮೀಸಲಾತಿ ಪ್ರಕಾರ ಎಷ್ಟು ಜನ ಮಹಿಳಾ ಶಾಸಕಿಯರು ವಿಧಾನಸೌಧದಲ್ಲಿ ಇರಬೇಕಾಗಿತ್ತು? 33%. 33% ಅಂದರೂ 65 ಜನ ಮಹಿಳೆಯರು ಶಾಸಕಿಯರಾಗಿ ವಿಧಾನಸೌಧದಲ್ಲಿ ಇರಬೇಕಿತ್ತು. ಮೀಸಲಾತಿಯ ಪ್ರಾಮುಖ್ಯತೆ ಅರ್ಥವಾಗಲು ಇದೊಂದು ವಿಷಯ ಸಾಕು. ಗಂಡಾಳಿಕೆಯ ಈ ಸದನದಲ್ಲಿ honey trap ಮಾಡಿ ನಮ್ಮ ಲೈಫು ಹಾಳು ಮಾಡ್ತಿದ್ದಾರೆ ಅಂತ ಬಾಯಿ ಬಡಿದುಕೊಳ್ಳುವ ಪುರುಷ ಸಿಂಹಗಳ ನಡುವೆ 65 ಮಹಿಳಾ ದನಿಗಳು ಇರಬೇಕಿತ್ತು. ಆ ಮಹಿಳೆಯರು ಸ್ವತಂತ್ರವಾಗಿ ಮಾತಾಡುವಂತಹ ವಾತಾವರಣ ಇರಬೇಕಾಗಿತ್ತು. ಆಗ ಇದೇ ದನಿಯಲ್ಲಿ ಇದೇ ಆವೇಶದಲ್ಲಿ ಗಂಡಸರು ಮಹಿಳೆಯರನ್ನ ಅವಮಾನಿಸುವ ಈ honey trap ಗುಮ್ಮವನ್ನ ಮುಂದೆ ಮಾಡುತ್ತಿದ್ರ ಯೋಚನೆ ಮಾಡಿ. ಇನ್ನು ಕಂಪ್ಲೀಟ್ ಆಗಿ ಮಹಿಳೆಯರಿಗೆ 50-50 ಅಲ್ಲದೆ ಹೋದರೂ 33% ಜಾಗ ಸಿಗಲು ಅದೆಂಥದೋ ಸಮಸ್ಯೆ ಮುಂದೆ ಮಾಡಿಕೊಂಡಿದ್ದಾರೆ. ಹಾಗಂತ ಹೆಣ್ಮಕ್ಳು ಏನನ್ನು ಯೋಚನೆ ಮಾಡುವಂತೆಯೇ ಇಲ್ವಾ ಅಂತ ನೀವು ಕೇಳಬಹುದು. ಅಲ್ಲರಿ, ಮೀಸಲಾತಿ ಆಧಾರದ ಮೇಲೂ ಒಂದು ಜಾಗ ಅಂತ ಸಿಕ್ಕರೆ ಅಲ್ಲಿಗೂ ಗಂಡಸು ಬಂದು ಕೂರ್ತಾನೆ. ಇಂದಿಗೂ ಪದವಿ ಓದಿ ಸರ್ಕಾರಿ ನೌಕರಿಗೆ ಸೇರುವ ಅದೆಷ್ಟೋ ಕೋಟಿ ಮಂದಿ ಮಹಿಳೆಯರು ಸಂಬಳ ಬಂದ ತಕ್ಷಣ ಗಂಡನ ಜೇಬಿಗೆ ಸುರಿಯುತ್ತಾರೆ. ಏನು ಈ ಹೆಣ್ಣು ಮಕ್ಕಳ ಕತೆ? ಯಾಕೆ ವಿದ್ಯಾಭ್ಯಾಸ ಕಲಿತರೂ ಇನ್ನೂ ಗಂಡಿನ ದನಿಯ ಮುಂದೆ ತತ್ತರಿಸಿ ಹೋಗುತ್ತಿದ್ದಾರೆ ಅಂತ ನಿಮ್ಮ ನಿಮ್ಮ ಮನೆಗಳನ್ನ ಉದಾಹರಣೆಗೆ ತಗೊಂಡು ಕೇಳಿಕೊಳ್ಳಿ. ಆಗ honey trap ಅಂತಹ ನೂತನ ದೇವದಾಸಿ ಪದ್ಧತಿ ನಿಮಗೆ ಅರ್ಥವಾದಿತ್ತು. ಈಗಿನ ಸಮಾಜದಲ್ಲಿ ಇಂದಿಗೂ ಕೂಡ ಪುರುಷ ದನಿಯ ಮೂಲಕವೇ ಅಧಿಕಾರ, ಸವಲತ್ತು, ಸೌಂದರ್ಯ ಅಂತ ಮಾತಾಡ್ತಿದೆ. ಹೆಣ್ಣಿನದು ಕೂಡ ಒಂದು ನೋಟ ಅಂತಿದೆ. ಆ ನೋಟದ ಮೂಲಕ ಸಮಾಜದ ಅಧಿಕಾರ, ಸವಲತ್ತು ಹಾಗೂ ಸೌಂದರ್ಯವನ್ನ ನೋಡಲು ಸಾಧ್ಯವಾದ ದಿನ ಈ honey trap ಎಂಬ ಸವಕಲು ತಂತ್ರಕ್ಕೆ ಕಡಿವಾಣ ಬೀಳುತ್ತದೆಯೇ ಹೊರತು ಮಿಕ್ಕಂತೆ ಜನರ ಸಮಸ್ಯೆ ಕೇಳದಂತೆ ಇಡೀ ಮೀಡಿಯಾ, ಸಮಾಜ ಹಸಿ ಹಸಿ ವಿಡಿಯೋಗಳು ಯಾವಾಗ ಲೀಕ್ ಆಗ್ತವೆ ಅನ್ನುವ ಚೀಪ್ ಮೆಂಟಾಲಿಟಿಯಲ್ಲೇ ಮೈಮರೆತಿರುತ್ತಾರೆ.
ಜೇನುಗಿರಿ ಇದು ನಿಮ್ಮ ದನಿ.